ವಂಶೋದಯ ಹಾಸ್ಪಿಟ್ಲಲ್ಲಿ ಎರಡೂವರೆ ತಿಂಗಳ ಹಿಂದೆ ನಮ್ಮ ಮಿಸ್ಸಸ್ ಇಲ್ಲಿ ಡೆಲಿವರಿ ಆಯಿತು. ಸೊ ಡೆಲಿವರಿ ಆದಂಥ ಸಂದರ್ಭದಲ್ಲಿ ಆ, ನಮ್ಮ ಮಿಸ್ಸಸ್ಗೆ ಹೈ ಬಿ ಪಿ ಇತ್ತು. ಹೈ ಬಿ ಪಿ ಇರೋದ್ರಿಂದ ಅರ್ಜೆಂಟಾಗಿ ಏನು ಡೆಲಿವರಿ ಮಾಡಲೇಬೇಕಂತ ಪರಿಸ್ಥಿತಿ ಬಂದಿತ್ತು. ಸೊ ಆಗ ನಮ್ಮ ಬೇಬಿಗೆ seven months twenty one days ಏನೋ ಆಗಿತ್ತು. ಸೊ ಬರ್ತ್ ಮಗು ವೆಯ್ಟ್ ಬಂದು ಓನ್ಲಿ ಡೆಲಿವರಿ ಆದಮೇಲೆ ಸಿಕ್ಸ್ ಫಿಫ್ಟಿ ಗ್ರಾಮ್ಸ್ ಇತ್ತು. ಸೊ ಸಿಕ್ಸ್ ಫಿಫ್ಟಿ ಗ್ರಾಮ್ನ ಕೇರ್ ಮಾಡೋದಕ್ಕೆ ಸುಮಾರು ತುಂಬ ಹಾಸ್ಪಿಟಲಲ್ಲಿ ನಾವು ವಿಚಾರಿಸಿದ್ವಿ. ಬಟ್ ಯಾರೂ ಅದನ್ನ ಕೇರ್ ಮಾಡೋಕ್ಕೆ ತೊಗೊಂಡಿಲ್ಲ. ಎಲ್ಲರೂ ಬೆಂಗಳೂರಿಗೆ ರೆಫರ್ ಮಾಡಿ ಅಥವಾ ಬೆಂಗಳೂರಿಗೆ ಹೋಗಿ ಅಂತ ಹೇಳ್ತಾಯಿದ್ರು. ಸೊ ಆಮೇಲೆ ಯಾರೋ ನಮ್ಮ ಈ ಥರ ಗೊತ್ತಿರೋದ್ರಿಂದ ಕೆಲವರು, ಇಲ್ಲ, ವಂಶದಲ್ಲಿ ವಂಶದ ಹಾಸ್ಪಿಟಲ್ ಎನ್ I C ಚೆನ್ನಾಗಿದೆ, ಎನ್ I C ಅಲ್ಲಿ ಹೋಗಿ ನೋಡಿ ಅಂತ ಹೇಳಿದರು. ಸೊ ಎನ್ I ಸಿಯಲ್ಲಿ ಆಯಿತು ನಾವಂತ ಬಂದು ಎನ್ I ಸಿನಲ್ಲಿ ಅಡ್ಮಿಟ್ ಎನ್ I ಸಿನಲ್ಲಿ ಬೇಬಿನ ಅಡ್ಮಿಟ್ ಮಾಡಿದ್ವಿ. ಸೊ ಸಿಕ್ಸ್ ಫಿಫ್ಟಿ ಇರೋ ಬೇಬಿನ ಯಾವ ಥರ ಕೇರ್ ಮಾಡೋದು ನಮಗೂ ತುಂಬ ಭಯ ಇತ್ತು. ಆ್ಯಕ್ಚುಲಿ ಎಲ್ಲ ತುಂಬ ಜನ ಇಟ್ಕೊಂಡು ಬೆಂಗಳೂರಿಗೆ ಹೋಗಿ, ಇಲ್ಲಿ ಯಾವುದು ಕೋಲಾರಲ್ಲಿ ಅಂಥ ಒಳ್ಳೆ ಹಾಸ್ಪಿಟಲ್ ಇಲ್ಲ ಅಂತೆಲ್ಲ ತುಂಬ ಜನ ಭಯ ಇಡ್ಸಿದ್ರು. ಸೊ ಅದರಿಂದ ನಮಗೂ ಆ ಥರ ಫಸ್ಟ್ ಬೇಬಿ ಬೇರೆ, ಯಾವ ಥರ ನಾವು ಬೇಬಿನ ಉಳಿಸ್ಕೊಬೇಕಂತ ತುಂಬ ಭಯದಲ್ಲಿದ್ವಿ. ಸೊ ಆಗ ಏನು ಯಾರು ರೆಫರ್ ಮಾಡಿದ್ರು ಬಂದು ಎನ್ I C ಟೀಮಲ್ಲಿ ಬಂದು ನಾವು ಬೇಬಿನ ಸಿಕ್ಸ್ ಫಿಫ್ಟಿ ಗ್ರಾಮ್ಸ್ ಇದ್ದಾಗ ತೊಗೊಂಡು ಇದು ಮಾಡಿಲ್ಲ, ನಾವು ಕೇರ್ ಮಾಡ್ತೀವಿ, ಬೇಬಿನ ನಾವು ನಿಮಗೆ ಸೇವ್ ಮಾಡಿಕೊಡ್ತೀನಿ ಅಂತ ನಮ್ಗೆ ಹೇಳಿದರು. ಸೊ ನಾವು ಧೈರ್ಯದ ಮೇಲೆ ಎನ್ I ಸಿನಲ್ಲಿ ಇದ್ವಿ. ಸೊ ಎನ್ I ಸಿನಲ್ಲಿ ಏನು ಸ್ಟಾಫ್ ಇದ್ದಾರೆ ಮತ್ತು ಎನ್ I ಸಿನಲ್ಲಿ ಇರೋಂಥ ಕೇರ್ ಮಾಡ್ತಂಥ ಡಾಕ್ಟರ್ಸು, ಡಾಕ್ಟರ್ ಮನೋಜ್ ಸರ್ ಇರ್ಬೋದು, ಮತ್ತು ಇರೋ ಚೇತನ್ ಸರ್ ಇರ್ಬೋದು, ಮತ್ತು ಕುಮಾರಸ್ವಾಮಿ ಸರ್ ಇರ್ಬೋದು, ಇವರೆಲ್ಲ ತುಂಬ ಕೇರ್ ತೊಗೊಂಡು ಇಲ್ಲ ನಾವು ಕೇರ್ ಮಾಡ್ತೀವಿ, ಭಯ ಪಡಬೇಡಿ ಅಂತೆಲ್ಲ ಹೇಳಿದರು. ಸ್ಟಾರ್ಟಿಂಗಿಂದ ಬೇಬಿ <clears throat> ತುಂಬ ಕಷ್ಟಪಡ್ತಾಯಿತ್ತು. ಇದು ಆಕ್ಸಿಜನ್ ತೊಗೊಳೋದಿರ್ಬೋದು, <clears throat> ಮತ್ತು ಸುಮಾರು ಸಮಸ್ಯೆಗಳಿದ್ವು. ಅದ್ರ ಜೊತೆಗೆ ಮತ್ತು ವೆಯ್ಟ್ ಗೇನ್ ಆಗೋದು ನಮಗೆ ತುಂಬ ಕ ತುಂಬ ಒಂದು ಚಾಲೆಂಜಿಂಗ್ ಆಗಿ ಹೇಳ್ತಾ ಇದ್ರು ಸರ್. ಇಲ್ಲ, ಒಂದು ಕೆ ಜಿ ಆದಮೇಲೆ ಬೇಬಿ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳಿದರು. ಸೊ ಹಾಗಾಗಿ ನಮಗೆ ತುಂಬ ಭಯ ಪಡ್ತಾ ಇದ್ವಿ, ಏನಿಲ್ಲ ಆಗುತ್ತೋ ಇಲ್ವೋ ಅಥವಾ ನಾವು ಬೇಬಿ ಉಳ್ಸ್ಕೊಳಕ್ಕಾಗುತ್ತಿಲ್ಲ ಅಂತ ಕಷ್ಟಪಡ್ತಾ ಇದ್ವಿ. ಸೊ ಆಮೇಲೆ ಇಲ್ಲ, ಮಾಡೇ ಮಾಡ್ತಾರೆ, ವಂಶದಲ್ಲಿ ಚೆನ್ನಾಗಿ ನೋಡ್ತಾರೆ, ತುಂಬ ಜನ ರೆಫರ್ ಮಾಡಿ ಹೇಳಿದ್ರಿಂದ ಮತ್ತು ನಾವು ಒಂದು ಧೈರ್ಯದ ಮೇಲೆ ಇಲ್ಲೇ ಇದ್ವಿ. ಮತ್ತು ಡೇ ಬೈ ಡೇ ಮಗು ಇನ್ಕ್ರೀಸ್ ಆಗ್ತಾಯಿತ್ತು ಮತ್ತು ಚೆನ್ನಾಗಿ ಗ್ರೋತ್ ಆಗ್ತಾಯಿತ್ತು ಮತ್ತು ಎಲ್ಲದರಲ್ಲೂ ನಾರ್ಮಲ್ ಬರ್ತಾಯಿತ್ತು. So after two two and half month ಆದಮೇಲೆ baby weight one point six K G ಮೇಲೆ ಆಯಿತು. Team N I C U nursing staff ತುಂಬ ಚೆನ್ನಾಗಿ ಬೇಬಿನ ಕೇರ್ ಮಾಡಿದ್ರು. ಆ್ಯಕ್ಚುಲಿ ನಾವು ಮನೇಲಿ ಸಹಿತ ಮನೇಲಿ ಸಹ ನಾವು ಬೇಬಿನ ಕೇರ್ ಮಾಡ್ತೀರಿ ಅಂತ ಅಂದ್ಕೊಂಡಿಲ್ಲ. ಅದಕ್ಕಿಂತ ಹೆಚ್ಚಾಗಿ, ನಮಗಿಂತ ಹೆಚ್ಚಾಗಿ ಎನ್ I C staff ಆ ಬೇಬಿನ ಕೇರ್ ಮಾಡೋದಿರ್ಬೋದು, ಬೇಬಿ ನೋಡ್ಕೊಳೋದಿರ್ಬೋದು, ತುಂಬ ಚೆನ್ನಾಗಿ ನೋಡ್ಕೊತಾಯಿದ್ರು. ಸೊ ನಮ್ಮ ಟೂ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ಗೊತ್ತಾಯಿತು, ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ನಮ್ಮ ಕೋಲಾರದಲ್ಲೂ ಈ ಥರ ಒಳ್ಳೆ ಹಾಸ್ಪಿಟಲ್ ಇದೆ, ಅದರಲ್ಲಿ ಎಸ್ಪೆಷಲಿ ಎನ್ I ಸಿಗೆ ಎನ್ I C department ಇಷ್ಟು ಚೆನ್ನಾಗಿರೋದಿದೆ ಮತ್ತು ಮಗುನ ಚೆನ್ನಾಗಿ ಕೇರ್ ಮಾಡೋಂಥ ಹಾಸ್ಪಿಟಲ್ ಇದೆ ಅಂತ ನಮಗೆ ಇತ್ತೀಚೆಗೆ ಈಗ ನಮ್ಮ ಬೇಬಿ ಇಲ್ಲಿ ಬಂದಿದ್ದಕ್ಕೆ ಗೊತ್ತಾಯಿತು. ಸೊ ಆದ್ದರಿಂದ ಬೇರೆ ಯಾರೇ ಇನ್ ಕೇಸು ಪ್ರೀಟರ್ಮ್ ಬೇಬೀಸ್ ಇರ್ಬೋದು ಅಥವಾ ಸೆವೆನ್ ಸೆವೆನ್ ಮಂತ್ಸು ಅಥವಾ ವೆಯ್ಟ್ ಕಡಿಮೆ ಇರೋಂಥ ಬೇಬೀಸು ಯಾರನ್ನ ಇದ್ದರೆ ಸೊ ವಂಶೋದಯ ಹಾಸ್ಪಿಟಲ್ ಬಂದು ನೀವು ತೋರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಚೆನ್ನಾಗಿ ಕೇರು ಮಾಡ್ತಾರೆ ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನು, ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ನಾವು ಹೇಳ್ತಾ ಇದ್ದೀವಿ.
ಪ್ರೀಟರ್ಮ್ ಅಂದರೆ ನಾರ್ಮಲಿ ಎಲ್ಲ ಹುಟ್ಟೋ ಮಕ್ಕಳು ತರ್ಟಿ ಸೆವೆನ್ ವೀಕ್ಸ್ ಆದಮೇಲೆ ಹುಡ್ತಾರೆ. ಈ ಮಗು ಹುಟ್ಟಿದ್ದು ಟ್ವೆಂಟಿ ಸಿಕ್ಸ್ ವೀಕಿಗೆ. Normal birth weight of all the babies ಇರೋದು ಎರಡೂವರೆ ಕೆ ಜಿಯಿಂದ ಮೂರುವರೆ ಕೆ ಜಿ. ಈ ಮಗು ವೇಟು ಸಿಕ್ಸ್ ಫಿಫ್ಟಿ ಗ್ರಾಮ್ಸ್ ಇತ್ತು. ಸೊ ಬೇಸಿಕಲಿ ಇವೆಲ್ಲ ಎಕ್ಸ್ಟ್ರೀಮ್ ಪ್ರೀಟರ್ಮ್ ಬೇಬೀಸ್ಗೆ ಪ್ರಾಬ್ಲಮ್ಸ್ ಬರೋದೇನೆಂದರೆ right from head to toe immatured brain, breathing problem because of immature lungs, ಆಮೇಲೆ ಫೀಡಿಂಗ್ ಪ್ರಾಬ್ಲಮ್ಮು, ಹೊಟ್ಟೆ ಉಬ್ಸಾಗೋದು, ವಾಂತಿ ಆಗೋದು because of immature intestine. And most important thing is immature skin, because of which infections ಆಗೋದು ತುಂಬ ಕಾಮನ್ ಈ ಬೇಬೀಸ್ಗೆ. ಸೊ ಇವೆಲ್ಲ ಪ್ರಾಬ್ಲಮ್ಸ್ ಈ ಬೇಬೀಸಿಗೆ ಈ ಬೇಬಿಗೂ ಇತ್ತು. We have dealt with all the problems right from the day one. ಎರಡೂವರೆ ಮೂರು ತಿಂಗಳ ತನಕ ನಮ್ಮ ಹತ್ರ ಈ ಬೇಬಿ ಇತ್ತು. ಸೊ ಇದರಲ್ಲಿ ಕ್ರೆಡಿಟ್ ಮೇನ್ ಹೋಗೋದು ನಮ್ಮ N I C U team of doctors and N I C U nursing staff. They have dealt with this baby very sensitive care ಕೊಟ್ಟು ಆ, ಈ ಈ ಮಟ್ಟಿಗೆ ಈಗ birth weight six fifty gram ಇದ್ದದ್ದು, discharge weight one point six K G, ಇವತ್ತು ಫಾಲೋ ಅಪ್ ಬಂದಿದೆ one point nine K G ಆಗಿದೆ. So we are all proud of our N I C U team of doctors and nursing staff. ಯಾರಿಗೆ ಪ್ರೀಟರ್ಮ್ ಮಗು ಆಗುತ್ತೋ, ಯಾರಿಗೆ ತೂಕ ಕಮ್ಮಿ ಇರುತ್ತೋ, one K G, seven hundred gram, five hundred gram, definitely they can contact our team of Vamshodaya Hospital. ನಮಸ್ಕಾರ.